ಹಲೋ, ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಕಪ್ಸ್ ತೊಗೊಂಬಂದಿರ್ತೀವಿ, ದೊಡ್ಡ ಸೈಜ್ ಆಗಿಬಿಟ್ಟಿರುತ್ತೆ, ಚಿಕ್ಕ ಸೈಜ್ ಮಾಡ್ಕೊಬೇಕು ಅಂದರೆ ಆರಾಮಾಗಿ ಮಾಡ್ಕೊಬೋದು. ದೊಡ್ಡ ಸೈಜನ್ನೇ ನಾವು ಚಿಕ್ಕ ಸೈಜ್ ಮಾಡ್ಕೊಬೋದು. ಇದು ಬಂದು 36 ಸೈಜು, ನಾನು 34 ಸೈಜನ್ನು ಮಾಡ್ಕೊತೀನಿ ನೋಡಿ. ಏನು ಮಾಡಬೇಕು ಅಂದರೆ ಈ ಕಪ್ಸನ್ನು ತೆಗೆದುಕೊಳ್ಳಿ. ಕಪ್ಸ್ ತೆಗೆದುಕೊಂಡು ನಾವು ಒಂದು ಹಾಫ್ ಇಂಚಷ್ಟು ಏನು ಮಾಡಬೇಕಾಗುತ್ತೆ, ನೀಟಾಗಿ ಹಿಂಗೆ ಸ್ಟಿಚ್ ಹಾಕ್ಕೊಂಬಿಡಿ. ಎಡ್ಜಿಗೆ ಸ್ಟಿಚ್ ಹಾಕ್ಕೊಂಬಿಟ್ಟು ಕಟ್ ಮಾಡ್ಕೊಳ್ಳಿ. ಅವಾಗ ನಮಗೆ ಚಿಕ್ಕ ಸೈಜ್ ಆಗುತ್ತೆ ಕಪ್ಸು. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ ಫುಲ್ಲು. ನೋಡಿ, ನಾನೀಗೇನು ಸ್ಟಿಚ್ ಹಾಕ್ಕೊಂಡಿದ್ದೀನಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿಗೆ ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಆಯಿತು. ಏನೂ ಆಗಲ್ವ ಅಂದರೆ ಏನೂ ಆಗಲ್ಲ. ಇದು ಕಟ್ ಮಾಡಿದ್ರು ಕೂಡ ಏನೂ ಆಗಲ್ಲ. ಆಲ್ರೆಡಿ ಸ್ಟಿಚ್ ಹಾಕಿರ್ತೀವಲ್ಲ, ಹಂಗಾಗಿ ಏನೂ ಆಗಲ್ಲ. ಸ್ವಲ್ಪ ಚಿಕ್ಕ ಸೈಜ್ ಆಗುತ್ತೆ. ಎಮರ್ಜೆನ್ಸಿ ಇರುತ್ತೆ, ಕಟ್ ಮಾಡೋಕ್ಕೆ ಇದು ತರೋಕ್ಕಾಗಲ್ಲ ಅಂದಾಗ ದೊಡ್ಡ ಸೈಜ್ ಇತ್ತು ಅಂದರೆ ನೀವು ಇದನ್ನು ಈ ರೀತಿ ಚಿಕ್ಕ ಸೈಜ್ ಮಾಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಮಾಡ್ಕೊಳ್ಳಿ. ಈಗ ತೋರಿಸ್ತೀನಿ ನೋಡಿ. ನೋಡಿ, ಇದೆಷ್ಟು ದೊಡ್ಡದಿದೆ, ಇದೆಷ್ಟು ಚಿಕ್ಕದಿದೆ ನೋಡ್ತಾ ಇರ್ಬೋದು. ಸೈಜಲ್ಲಿ ಹೈಟಲ್ಲಾಗಿರ್ಬೋದು. ನೋಡಿ, ಎಷ್ಟು ದೊಡ್ಡದಿತ್ತು, ಎಷ್ಟು ಚಿಕ್ಕದಾಯಿತು ಅಂದ್ಬಿಟ್ಟು. ಈ ರೀತಿ ನೀವು ಚಿಕ್ಕ ಸೈಜ್ ಕೂಡ ಮಾಡ್ಕೊಬೋದು. ದೊಡ್ಡ ಸೈಜ್ ಇರೋದನ್ನು ಚಿಕ್ಕ ಸೈಜ್ ಮಾಡ್ಕೊಬೋದು. ಈಗ ಇದಕ್ಕೂ ಕೂಡ ನಾನು ಸ್ಟಿಚ್ ಹಾಕ್ಕೊತೀನಿ. ಕರೆಕ್ಟಾಗಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಹೋಗಬೇಡಿ. ನೋಡಿ, ಎರಡನ್ನೂ ಕೂಡ ನಾನು ರೆಡಿ ಮಾಡಿಕೊಂಡೆ. ಈ ರೀತಿ ರೆಡಿ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋದನ್ನು ನಾನು ಕಟ್ ಮಾಡಿ ತೆಗೆದುಬಿಟ್ಟೆ. ಈ ರೀತಿ ಮಾಡ್ಕೊಳೋದ್ರಿಂದ ಕಪ್ಸನ್ನು ಆರಾಮಾಗಿ ದೊಡ್ಡ ಸೈಜಿಂದ ಚಿಕ್ಕ ಸೈಜ್ ಮಾಡ್ಕೊಬೋದು. Thank you.